ನೋಡಿ, ಭಾಳ ಸ್ಪಷ್ಟವಾಗಿ RCB ವಿಜಯೋತ್ಸವದ ಘಟನೆ ಬಗ್ಗೆ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಮತ್ತು ಗೃಹ ಸಚಿವರು ಸ್ಪಷ್ಟನೆಯನ್ನು ನೀಡಿದ್ದಾರೆ. ಈ ಘಟನೆ ಆಗಬಾರ್ದಾಗಿತ್ತು ಅಂತ ವಿಷಾದ ಕೂಡ ಎಲ್ಲರೂ ವ್ಯಕ್ತಪಡಿಸಿದ್ದಾರೆ. ನಾವು ನಮ್ಮ ಕೈಲಿ ಏನೇನಾಯಿತು ಅವೆಲ್ಲನೂ ಕೂಡ ನಾವು ಮಾಡಿದ್ದೇವೆ.
ಸೌಂಡ್ ಕಮ್ಮಿ ಕೊಡು.
ತಾವು ಗೊತ್ತಿರೋ ಹಾಗೆ 18 ವರ್ಷ ಆದಮೇಲೆ ಮೊದಲನೇ ಬಾರಿಗೆ ಈ ಪಂದ್ಯವನ್ನು ಗೆದ್ದಿದ್ದು. ಜನರ ನಿರೀಕ್ಷೆ ತಕ್ಕಂಗೆ ನಮ್ಮ RCB ತಂಡದವರ ಆಡಿ ಒಂದು ಹೆಮ್ಮೆಯನ್ನು ಗಳಿಸಿದರು. ಮುಂಚೆ ಎಲ್ಲ ಏನಾಗ್ತಾ ಇತ್ತು, ಒಂದು 2 ದಿನ ಗ್ಯಾಪ್ ಕೊಟ್ಟು ವಿಜೇತರು ಬಂದು ಆ ನಗರಕ್ಕೆ ಬರ್ತಾಯಿದ್ರು. ಆದರೆ ಮೊದಲನೇ ಬಾರಿಗೆ ಏನು ಕಪ್ ಗೆದ್ದು 24 ತಾಸು ಒಳಗಡೆನೆ ಆ ನಗರಕ್ಕೆ ಬಂದಿರೋದು ಮೊದಲನೇ ಬಾರಿ. ಅಂದರೆ ಜನರಲಿ 1 or 2 days gap ಕೊಡ್ತಾರೆ. ಆಮೇಲೆ ಭಾಳ ಸ್ಪಷ್ಟವಾಗಿ ನಮ್ಮ ಗೃಹ ಇಲಾಖೆಯಿಂದ ಏನೇನು ಅವರಿಗೆ ಪರ್ಮಿಷನ್ ಬೇಕಾಗಿತ್ತು ಅದನ್ನು ಕೂಡ ಕೊಟ್ಟಿದ್ದಾರೆ. ಎಲ್ಲಿ ನಮಗೆ ಬಂದೋಬಸ್ತಿಗೆ ಕಷ್ಟ ಆಗುತ್ತೆ ಅದು ಕೂಡ ಭಾಳ ಸ್ಪಷ್ಟವಾಗಿ ನಿರಾಕರಣೆ ಕೂಡ ಮಾಡಿರೋ ದಾಖಲೆಗಳು ಇವೆ. ನಾವು ಯಾವುದೇ ರೀತಿಯಾದಂಥ ನಿರ್ಲಕ್ಷ್ಯ ತೋರಿಸ್ಬೇಕಂತಿರಲಿಲ್ಲ. ಏಕಾಏಕಿ 3.5 ಲಕ್ಷ 4 ಲಕ್ಷ ಜನ ಬಂದಾಗ, ನಮ್ಮ ನಿರೀಕ್ಷೆ ಮೀರಿ ಜನರು ಬಂದಾಗ ಸ್ವಲ್ಪ ಲೋಪಗಳಾಗಿದೆ. ಅದರಲ್ಲಿ ಯಾವುದೇ ರೀತಿಯಾದಂಥ ನಾವು ಡಿಫೆಂಡ್ ಮಾಡೋಕ್ಕೂ ಹೋಗ್ತಾ ಇಲ್ಲ. ನಾವು ಒಂದು ಜವಾಬ್ದಾರಿಯುತ ಸರ್ಕಾರ ಇದ್ದೇವೆ. ಜವಾಬ್ದಾರಿಯನ್ನು ಆಗಲೇ ಮಾನ್ಯ ಮುಖ್ಯಮಂತ್ರಿಗಳನ್ನು ತಗೊಂಡಿದ್ದಾರೆ, ಉಪಮುಖ್ಯಮಂತ್ರಿಗಳು ಮತ್ತು ಗೃಹ ಸಚಿವರು ತಗೊಂಡಿದ್ದಾರೆ.
ಹಾಂ ಹಾಂ.
ನಮ್ಮ ಕೈಲಾದಷ್ಟು ಕೂಡ ನಾವು ಮಾಡಿದ್ದೇವೆ. And we are accountable. ನಾವೇನು ನಮ್ಮ ಜವಾಬ್ದಾರಿಯಿಂದ ಜಾರ್ಕೊಂತಾನೂ ಇಲ್ಲ. ಬೇರೆ ರಾಜ್ಯಗಳಲ್ಲಿ ಇಂಥ ಘಟನೆಗಳು ನಡೆದಾಗ ಅಲ್ಲಿನ ಸರ್ಕಾರ ಏನು ಮಾಡಿದೆ ಮತ್ತು ನಮ್ಮ ಸರ್ಕಾರ ಏನು ಮಾಡಿದೆ ದಯವಿಟ್ಟು ಹೋಲಿಕೆ ಮಾಡಿ. ಜವಾಬ್ದಾರಿಯನ್ನು ಹೊತ್ಕೊಂಡು ಮಾನ್ಯ ಮುಖ್ಯಮಂತ್ರಿಗಳೇ ತಮ್ಮ ಮುಂದೆ ಪ್ರೆಸ್ ಮೀಟ್ ಮಾಡಿ ಏನೇನಾಗಿದೆ ಅಂತ ಹೇಳಿ ಸಂಪೂರ್ಣ ಏನು ಟ್ರಾನ್ಸ್ಪರೆಂಟಾಗಿ ಕ್ಯಾಶುಯಾಲಿಟೀಸ್ ಎಷ್ಟಾಗಿದೆ, ಎಲ್ಲಿದ್ದಾರೆ, ಹೇಗಿದ್ದಾರೆ, ಮೀಡಿಯಾಗೆ ಯಾವುದೇ ರೀತಿಯಾದಂಥ ಕಡಿವಾಣ ಹಾಕ್ಲಾರ್ದಂಗೆ ನಾವು ಟ್ರಾನ್ಸ್ಪರೆಂಟಾಗಿ ನಾವು ಮಾಡಿದ್ದೇವೆ. ನಾನು ಯಾಕಿದ್ದು ಹೇಳ್ತಾ ಇದ್ದೀನಿ ಅಂದರೆ, ಬೇರೆ ಸರ್ಕಾರಕ್ಕೆ ಹೋಲಿಸಿ ನೋಡಿ ಅಂದರೆ ನಾವು we have taken responsibility, we have owned up responsibility. ಯಾರ್ದು ಏನೋ ನಿರೀಕ್ಷೆ ಇರಲಿಲ್ಲ. ಆಮೇಲೆ ನಾವು ಆಗ್ಬೇಕಂತಾನೂ ಏನು ಬಯಸಿರಲಿಲ್ಲ. ನಮ್ಮ ಕೈಲಾದಷ್ಟು ನಾವು ಶಕ್ತಿ ಮೀರಿ ಮಾಡಿದ್ವಿ. ನಮ್ಮ ಕಲಬುರಗಿನಲ್ಲೇ ನೋಡಿ, ಮುಂಜಾನೆ 4 ಗಂಟೆ ತನಕ ವಿಜಯೋತ್ಸವ ಆಯಿತು.
ಬೆಂಗಳೂರಿನಲ್ಲಾಯ್ತು, ಇಡೀ ರಾಜ್ಯದಲ್ಲಾಯ್ತು. ಈಗಾಗಲೇ ಬಂದೋಬಸ್ತಿಗೆ ನಾವು ಎಲ್ಲ ಕಡೆ ಡಿಪ್ಲಾಯ್ ಮಾಡಿದ್ವಿ. ಮತ್ತೆ ಬೆಂಗಳೂರಿಗೆ ಅಷ್ಟು ಬೇಗ ಕರ್ಸೋದು ಕೂಡ ಕಷ್ಟ ಆಗ್ತಿರ್ಬೋದು. ಸೊ ಅದರಿಂದ ನಾವು ಯಾವುದೇ ರೀತಿಯಾದಂಥ ಉದ್ದೇಶಪೂರ್ವಕವಾಗಿ ಲೋಪಗಳಾಗಿದೆ ಅಂತ ನಾನು ಹೇಳಕ್ಕೆ ಹೋಗಲ್ಲ. ನಾನು ಹೇಳ್ದಂಗೆ we are a responsible government, we have taken responsibility. ಮುಂದೆ ಆಗ್ಲಾರ್ದಂಗೆ ನಾವು ನೋಡ್ಕೋಬೇಕಾಗಿಂಥ ಸ್ಟ್ಯಾಂಡರ್ಡ್ ಆಪರೇಟಿಂಗ್ ಪ್ರೊಸೀಜರ್ಸ್ ಮಾಡಬೇಕು ಅಂತ ಕೂಡ ಈಗಾಗಲೇ ಸೂಚನೆಗಳನ್ನು ನೀಡಿದ್ದಾರೆ. ಅದಕ್ಕೆ ಆ ಜ್ಯೂರಿಸ್ಡಿಕ್ಷನ್ನಲ್ಲಿ, ಆ ವ್ಯಾಪ್ತಿನಲ್ಲಿ ಯಾವ್ಯಾವ ಅಧಿಕಾರಿಗಳು ಬರ್ತಾರೆ, ಏನೇನು ಲೋಪಗಳಿದೆ ಅದನ್ನು ಮೇಲ್ನೋಟಕ್ಕೆ ಗಮನಿಸಿ ಈಗ ಅವರಿಗೆ ಅಮಾನತ್ ಕೂಡ ನಾವು ಮಾಡಿದ್ದೇವೆ. ಇದರಲ್ಲಿ BJPಯವರು ರಾಜಕೀಯ ಬೆರೆಸ್ಲಿಕ್ಕೆ ಹೋಗ್ತಾ ಇದ್ದಾರೆ, ಬೇರೆಯವ್ರು ರಾಜಕೀಯ ಬೆರೆಸ್ಲಿಕ್ಕೆ ಹೋಗ್ತಾ ಇದ್ದಾರೆ. ಅದು ಅವ್ರು ಏನು ಮಾಡಬೇಕು ಅವ್ರು ಪೊಲಿಟಿಕಲಿ ಮಾಡ್ಕೊಳ್ಳಿ. ಆದರೆ ಸ್ವಲ್ಪ ಅವರು ಕೂಡ ಆತ್ಮಾವಲೋಕನ ಮಾಡ್ಕೊಳ್ಳಿ. ಏನು ಅವ್ರು ಏನು ರಾಜೀನಾಮೆ ಕೇಳೋದು ಅದು ಮಾಡ್ತಾ ಇದ್ದಾರಲ್ಲ, ಬೇರೆ ಬೇರೆ ರಾಜ್ಯದಲ್ಲಿ ಇಂಥ ಘಟನೆ ಆದಾಗ ಅವ್ರ ಮುಖ್ಯಮಂತ್ರಿಗಳು ಏನು ಮಾಡಿದ್ರು ಮತ್ತು ನಮ್ಮ ಮುಖ್ಯಮಂತ್ರಿಗಳು ಏನು ಮಾಡಿದ್ರು ಹೋಲಿಕೆ ಮಾಡಿ ಮಾತಾಡಲಿ ಅವರು. ಒಂದೇ ಪ್ರಶ್ನೆ ಇದೆ ಸರ್, ಇದೇ ವಿರೋಧ ಪಕ್ಷದವರು ಓಪನ್ ಬಸ್ ಮೆರವಣಿಗೆ ಮಾಡ್ಬೇಕಂತ ಹೇಳಿದ್ರಲ್ಲ, ಯಾಕೆ ಡಿಲೀಟ್ ಮಾಡಿದ್ರು ಅದು? ಎಲ್ಲರೂ ನಮ್ಮ ರಾಜ್ಯದ ಎಲ್ಲ BJP ನಾಯಕರು ಕೂಡ ಮಾಡಿದ್ರಲ್ಲ, ಅದನ್ನ ಆ ಪ್ರಸ್ತಾಪ ಮಾಡಿದ್ರಲ್ಲ. ನಾವು ನಿರಾಕರ ಮಾಡಿದ್ಕೆ ಗೃಹ ಸಚಿವರಿಗೆ ಏನೇನ್ ಬಾಯಿಗೆ ಬಂದಂಗೆ ಮಾತಾಡಿದ್ರು ತೆಗೆದು ನೋಡಿ ತಾವು. ನಿಮ್ಮ ಮಾಧ್ಯಮದ ಮುಂದೆನೆ ಮಾತಾಡಿದ್ದಾರೆ. ಅಸಮರ್ಥರು, ವಿಜೇತರಿಗೆ ನೀವು ಸರಿಯಾಗಿ ಸೂಕ್ತವಾದ ಸ್ಥಾನಮಾನ ಕೊಡ್ತಾ ಇಲ್ಲ, ಗೌರವ ಕೊಡ್ತಾ ಇಲ್ಲ ಅಂತ ಇದು ಆದ ತಕ್ಷಣ ಅದು ಹೇಳ್ತಾರೆ. See, it is our responsible. ಅದು ಕ್ರಿಕೆಟ್ ವಿಜಯೋತ್ಸವ ಇರ್ಬೋದು ಅಥವಾ ಪೊಲಿಟಿಕಲ್ ರ್ಯಾಲಿ ಇರ್ಬೋದು, ಎಸ್, ಭದ್ರತಾವನ್ನ ಕೊಡೋದು ಅಥವಾ ಸಾಧಕ ಬಾಧಕ ನೋಡ್ಕೊಳೋದು ನಮ್ಮದು. ನಾವು ಅದನ್ನ ಎಲ್ಲೂ ಕೂಡ ತಿರಸ್ಕಾರ ಮಾಡ್ತಾ ಇಲ್ಲ. ಸರ್ಕಾರದಿಂದ ಲೋಪ ಆಗಿದ್ರೆ ಬರೋರು ಏನ್ ಹೇಳಿದಾರೆ ನಿನ್ನೆ?
ಏನೂ ಇಲ್ಲ.
ಈಗ ಆಗ್ಲೇ CM ಅವರು ನಿನ್ನೆ ಪತ್ರಿಕಾಗೋಷ್ಠಿ ರಾತ್ರಿ ಮಾಡಿದ್ದಾರೆ. ತನಿಖೆಯಲ್ಲಿ ಏನೇನು ಬರ್ತದೆ, ಯಾರದೇ ಇರಲಿ, ಅದು ಪೊಲಿಟಿಕಲ್ ಕ್ಲಾಸ್ ಇರಲಿ, ಎಕ್ಸಿಕ್ಯೂಟಿವ್ ಕ್ಲಾಸ್ ಇರಲಿ, ಖಾಸಗಿ ವ್ಯಕ್ತಿಗಳಿರಲಿ, we will not spare ಅಂತ ಹೇಳಿದ್ದಾರೆ. ಸರ್, ಯಾವುದೇ ಸರ್ಕಾರಕ್ಕೆ ಹೆಮ್ಮೆ ವಿಷಯ ಅಲ್ಲ. ಇಂಥ ಯುವಕರ ಸತೆ ಏನು 30 ವರ್ಷ ಒಬ್ಬ, ಮತ್ತೆ 8, 14, 21, it is ಇದ್ರ ಬಗ್ಗೆ ಏನ್ ಡಿಫೆಂಡ್ ಮಾಡೋದಿದೆ? ತಪ್ಪು ಇರ್ಬೋದು, ಏನೇ ಇರ್ಬೋದು, ಲೋಪ ಆಗಿದೆ ಅಂತ ನಾವು ಒಪ್ಕೊಂಡು ನಾವು ಕರೆಕ್ಟಿವ್ ಮೆಸೇಜ್ ತಗೊಳೋದು.